ಗೌರವ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ತಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂತಹ ಅವರು ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರೇ ಅವರು ನಮ್ಮ ತಾಲೂಕಿನ ಇಒರವರೇ ಅವರು ಎಲ್ಲ ತನ್ನ ವೇದಿಕೆಯ ಮೇಲೆ ಉಪಸ್ಥಿತರ ಎಲ್ಲ ಕನ್ನಡ ಅಭಿಮಾನಿಗಳೇ ಗುರು ಹಾಗೂ ರೀತಿಯ ಮಕ್ಕಳೇ ಆದ್ಯಮ್ ಸಾರ್ವಜನಿಕ ಬರೆದರೆ ನಾವು ಮೂಲಕ ಡಿ ಕೆ ಜಿ ನೂರ ಮೂವತ್ತೆಂಟನೇ ಜಯಂತಿಯನ್ನ ಬಹಳ ವಿಶ್ವಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ ಇದು ನಾವು ಇರ್ತಕ್ಕಂಥ ಸ್ಥಳ ಡಿ ಕೆ ಜಿ ಹುಟ್ಟಿ ಬೆಳೆದು ಜೀವನ ಮಾಡಿದಂತ ಸ್ಥಳ ಇವರು ಶಾಲೆಯಾಗಿ ಒಂದು ಶಾಲೆಯಾಗಿ ಕೂಡ ನಾವು ಅವರು ಹುಟ್ಟಿರ್ತಕ್ಕಂಥ ಜೀವನ ಮಾಡಿರ್ತಕ್ಕಂಥ ಈ ಒಂದು ಮಣ್ಣಿನ ಮೇಲೆ ನಿಂತು ಅಂತರತಕ್ಕಂಥದ್ದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದೇ ನಮ್ಮ ನಮ್ಮ ಅದೃಷ್ಟ ಅಂದ್ರೆ ಕಫಾತ್ನ ಡಿಲೀಜಿ ಅವರು ಹಲವಾರು ಕೃತಿಗಳನ್ನು ಬಂದಿದ್ದಾರೆ ಅದರಲ್ಲಿ ಅವರಿಗೆ ಹೆಚ್ಚು ಪ್ರಾಶ್ನವನ್ನ ತಂದುಕೊಟ್ಟಂತಹ ಕೃತಿ ಮಂಪುತಿಮ್ಮನ ಕಲ್ಲ ನಮ್ಮ ಹಣ್ಣ ಸಾರಸ್ವತ ಯೋಗಕ್ಕೆ ಅವರು ಒಂದು ಕಠಿಣ ಪ್ರಾಯವಾದದ್ದು ವಿಶ್ವವನ್ನು ಕೂಡ ಜ್ಞಾನಪೀಠ ಪ್ರಶಸ್ತಿಗೆ ಆಯ್ಕೆ ಮಾಡಿ ಆಯ್ಕೆ ಆಗ್ಬೇಕಾಗಿರ್ತಕ್ಕಂಥ ಕೃತಿ ಅವರು ಹೆಸರಿ ಡಿಜಿ ಅವರು ಹೇಳಿದ್ದಾರೆ ನನ್ನ ಒಂದು ಸಂಪುಟ ನಿಮ್ಮನ ಕಲ್ಲ ಜ್ಞಾನಪೀಠ ಪ್ರಶಸ್ತಿಗೆ ಆಯ್ಕೆ ಆಗದೇ ಇದ್ರೂ ಪರವಾಗಿಲ್ಲ ಯಾಕಂದ್ರೆ ಅದನ್ನು ರಕ್ಷಿಸಿದ ಅಂತ ಅವರ ಒಂದು ಮನೋಭಾವ ಹೇಗಿತ್ತು ಅನ್ನೋದಕ್ಕೆ ನಾಡಿದ್ದ ಒಂದು ಸಣ್ಣ ಉದಾಹರಣೆ ಅಂತ ಹೇಳಿದ್ರೆ ಬದುಕು ಚಟಗಿ ಬಿಗಿ ಅದರ ಸಹ ಕುದುರೆ ಎಂದು ಮದುವೆಗಳು ಹೊಸ ಓದಿಲ್ಲ ಯಾವ ರೀತಿ ಒಂದು ಅವರ ಬದುಕು ಇತ್ತು ಅಂತಂದ್ರೆ ಕಷ್ಟಗಳನ್ನೇ ಕುಳಿತು ಬಂದವರು ತಮ್ಮ ಒಂದು ಕೊನೆಗಳೂ ಕೂಡ ಕಷ್ಟಗಳಲ್ಲೇ ಬೆಳೆದವರು ಒಂದು ಸಾರಿ ಅವರನ್ನ ಅವರ ಸಂಬಂಧಿಕರು ಒಂದು ಸಮಾರಂಭಕ್ಕೆ ಆಹ್ವಾನ ಮಾಡ್ತಾರೆ ಡಿಡಿಜಿಒರು ಅವರಿಗೆ ಹೋಗೋದಿಲ್ಲ ಆಗೋದಿಲ್ಲ ಅವರು ತಮ್ಮ ಅವರಿಗೆ ನೀವು ಆ ಸಮಾರಂಭಕ್ಕೆ ಇಲ್ಲಿ ಬಿಟ್ವಾ ಅಂತ ಹೇಳಿ ಾರೆ ಭಾಗಿಯರಮ್ಮ ಅವರು ಸಮಾನ ಬಂದು ಹೋಗಿರೋದಿಲ್ಲ ಬಂದು ಯಾಕೆ ಹೋಗಲಿಲ್ಲ ಅಂತ ವಿಚಾರಿಸಿದಾಗ ಭಾಗ್ಯರಥಮ್ಮ ಅವರು ಹೇಳ್ತಾರೆ ಕ್ಷಮಿಸಿ ನನ್ನಲ್ಲಿ ಎನ್ನು ಎಳಿಸಿ ನಾನು ಹುಟ್ಟಿರೋದ್ರ ಸೀರೆಯನ್ನ ಹುಟ್ಟಿದ್ದೀನಿ ಸೀರೆಯನ್ನ ಮಹಜಿಯ ಮೇಲೆ ಒಡೆಸಾಕಿದ್ದೀನಿ ನಾನು ಒಟ್ಟೆಯ ಉತ್ತಮವಾದ ಓದುತ್ತಿಲ್ಲದೆ ಸಮಾಜ ತಪ್ಪೆ ಹೋದರೆ ಅಲ್ಲೂ ನಿಮ್ಮ ಗೌರವಕ್ಕೆ ಗಟ್ಟೆಯಾಗಬಹುದು ಅನ್ನೋದಕ್ಕೆ ನಾನು ಹೋಗಿಲ್ಲ ಕ್ಷಮಿಸಿ ಆದರೆ ಈ ರೀತಿ ಹೇಳ್ತಾರೆ ಗಂಡನಿಗೆ ತಕ್ಕ ಹೆಗತಿ ಇತ್ತು ಹಾಗೆ ಕೂಡ ತುಂಬಾ ಜಿ ಅವರ ತಂಗಗಳನ್ನ ಹುಡ್ತಾ ಹೋದ್ರೆ ಜೀವನ ಪ್ರತಿಯೊಂದು ಸ್ಥಳದಲ್ಲೂ ಕೂಡ ಯಾವುದೇ ಸಮಸ್ಯೆಯಲ್ಲಿ ವಿಶ್ವಾಸ ಕೂಡ ಇಲ್ಲ ನಮ್ಮ ಅಧ್ಯಕ್ಷ ಹೇಳಿದಂತೆ ಅಕ್ಕಿಯೊಳಗೆ ಅಣ್ಣವನ್ನು ಮೊದಲು ಕಂಡವರಾರು ಅಕ್ಕದ ಬರಹಕ್ಕೆ ಮೊದಲಿನಾರ ಅಕ್ಕಿಯೊಳಗೆ ಅಣ್ಣವನ್ನು ಕಂಡ ಮೊದಲು ಕಂಡವರಾರು ಅಕ್ಕದ ಬರಹಕ್ಕೆ ಮೊದಲಿನಾರು ಜಗದಿರ ಈ ರೀತಿ ಹೇಳ್ತಾರೆ ವಿಶ್ವ ಡಿ ಡಿ ಜಿ ಒಂದು ಅವರು ಡೆಕ್ನಿಕ್ ಪಾಸ್ನಾದೇವರು ಕೂಡ ಅವರಿದ್ದ ಅಪಾರವಾದ ಜ್ಞಾನ ಭಾರತಕ್ಕೆ ಪದ್ಮಿಭೂಷಣ ಪದ್ಮಭೂಷಣ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಅವರನ್ನು ಹರಿಸಿಬೌದು ಕಳೆದಿಯಲ್ಲಿ ನಡೆಸಿದ ಹದಿನೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರು ಕೂಡ ನೋಡಿದರು ಹೆದ್ದೆದ್ದು ಮೋಡೂ ನಿವೇ ಉದ್ ಗಾಳಿ ಸೋಲು ಅಂತಿವೆ ಗದ್ದೆಲ್ಲ ಬರ್ತುಂಬಿ ಪ್ರಸಿದ್ಧಿ ಯಾವುದೇ ಈ ರೀತಿ ತಮ್ಮ ಒಂದು ಪ್ರತಿಯೊಂದು ಸ್ಥಳದಲ್ಲೂ ಕೂಡ ಹೋರಾಟ ಅಂದ್ರೆ ಹೇಗಿರ್ಬೇಕು ಜೀವನ ಅಂದ್ರೆ ಹೇಳಿರ್ಬೇಕು ಮೌಲ್ಯರೂ ಕೂಡ ನಾವು ಗೆಲುವನ್ನ ಯಾವ ರೀತಿ ಮುಗಿಬೇಕು ನಮ್ಮಲ್ಲಿ ಆತ್ಮವಿಶ್ವಾಸ ಅಂದ್ರೆ ಹೇಗಿರ್ಬೇಕು ಸ್ವಾಭಿಮಾನ ಅಂದ್ರೆ ಈ ರೀತಿ ಪ್ರತಿಯೊಂದಕ್ಕೂ ಕೂಡ ಅವರು ನಮ್ಮ ಪದಗಳ ಮೂಲಕ ಉತ್ತರವನ್ನ ಕೊಟ್ಟಿದ್ದಾರೆ ಇವಾಗ ಅವರ ಜೊತೆ ಈಗ ನೋಡ್ಕೊಳ್ಳೋದು ಅವರ ಚಿಂತನೆಗಳು ಅವರ ಮಹಾದರ್ಶಗಳು ನಮ್ಮಂದಿಗಿದೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಈ ಈಗ ಮಣ್ಣಿನಲ್ಲಿ ಹುಟ್ಟಿರೋದಕ್ಕೆ ಒಂದು ಹೆಮ್ಮೆ ಅನ್ಸುತ್ತೆ ಡಿ ಜಿ ಅವರು ಇರ್ತಕ್ಕಂಥ ಈ ಸ್ಥಳದಲ್ಲಿ ನಾವು ಕೂಡ ಇಲ್ಲಿ ಇದೀವಲ್ಲ ಜೀವನ ಮಾಡ್ತಾ ಇದೀವಲ್ಲ ಕೂಡ ಒಬ್ಬ ಹೆಮ್ಮೆ ಸಂದರ್ಭ ಬಹಳ ಹೆಮ್ಮೆಯ ಮೌಲ್ಯವಾದಂತಹ ಮೌಲ್ಯಾಧಿ ಅವರ ಜೀವನವನ್ನು ನಡೆಸಿದಂತ ಒಂದು ಡಿ ಬಿ ಜಿ ಅವರು ಬಹಳ ಸರಳ ವ್ಯಕ್ತಿತ್ವ ಸರಳ ಜೀವನ ನಂತರ ಅವರು ಪತ್ರಿಕೋದ್ಯಮ ಕ್ಷೇತ್ರದಲ್ಲೂ ಕೂಡ ಉತ್ತಮವಾದ ಸಾಧನೆಯನ್ನು ಮಾಡಿದರು ಮೈಸೂರು ಎಕ್ಸ್ಪ್ರೆಸ್ ಕರ್ನಾಟಕ ಭಾರತಿ ಸಾವಿರದ ಒಂಬೈನೂರ ಏಳರಲ್ಲಿ ಮೊದಲನೇದಾಗಿ ಭಾರತೀಯ ಕಲವು ಪತ್ರಿಕೆಯನ್ನು ಪ್ರಾರಂಭ ಮಾಡಿದರು ಆ ಪತ್ರಿಕೆಯ ಮೂಲಕ ಅವರು ಪತ್ರಿಕೋದ್ಯಮ ಕ್ಷೇತ್ರಕ್ಕೂ ಕೂಡ ಮಾಡಿದರು ಪತ್ರಿಕೋದ್ಯಮ ಕ್ಷೇತ್ರದಲ್ಲೂ ಕೂಡ ಉತ್ತಮವಾದ ಸಾಧನೆಯನ್ನು ಮಾಡಿದರು ನಿಜ ಕೂಡ ಈ ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ